ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ನಾವು ಇವತ್ತು ನಾಗರನವಿಲೆ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಇವತ್ತು ನುಗ್ಗೇಹಳ್ಳಿ ಕಡೆ ಹೋಗ್ತಾ ಇದ್ದೀವಿ. ನೀವು ತಿಪ್ಟೂರು ಕಡೆ ಕೂಡ ಬರ್ಬೋದು. ನಮಗೆ ನುಗ್ಗೇಹಳ್ಳಿ ಕಡೆ ಹತ್ರ ಆಗಿರೋದ್ರಿಂದ ನಾವು ಈ ಕಡೆ ಹೋಗ್ತಾ ಇದ್ದೀವಿ. ಚನ್ನರಾಯಪಟ್ಟಣಕ್ಕೆ ಬಂದು ನುಗ್ಗೇಹಳ್ಳಿಗೆ ಬಂದು ಹಂಗೂ ಕೂಡ ಬರ್ಬೋದು. ನಮಗೆ ಈ ದೇವಸ್ಥಾನಕ್ಕೆ ಬರೋಕ್ಕೆ ಏನೋ ಒಂಥರ ಖುಷಿ. ತುಂಬ ಚೆನ್ನಾಗಿ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಒಂದು ಸ್ವಲ್ಪನೂ ಸುಧಾ ಗಲೀಜಿಲ್ಲ, ನೀಟ್ ಅಂದರೆ ನೀಟಾಗೈತೆ. ದೊಡ್ಡ ಕೆರೆ, ಹಾಗೆಯೇ ಪಾರ್ಕ್ ಸಖತ್ತಾಗೈತೆ. ಹಾಗಾಗಿ ನಾವು ಬರ್ತಾನೆ ಇರ್ತೀವಿ. ಹಿಂಗೇ ಲೆಫ್ಟ್ ಸೈಡ್ಗೆ ಇದು ಕಲ್ಯಾಣಿ ಐತೆ. ಕಲ್ಯಾಣಿನೂ ಅಷ್ಟೇ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ನೀಟಾಗಿ ತುಂಬ ಚೆನ್ನಾಗೈತೆ. ಎಷ್ಟು ಖುಷಿ ಅನಿಸುತ್ತೆ ಗೊತ್ತಾ ಈ ದೇವಸ್ಥಾನಕ್ಕೆ ಬಂದರೆ. ನನಗಂತೂ ಭಾಳ ಅಂದರೆ ಭಾಳ ಇಷ್ಟ ಇಲ್ಲಿಗೆ ಬರೋದು ಅಂತಂದರೆ. ನಾವು ಇವಾಗ ದೇವ್ರ ದರ್ಶನ ಎಲ್ಲನೂ ಮುಗಿಸ್ಕೊಂಡು, ದೇವ್ರ ದರ್ಶನ ಮಾಡಬೇಕಾದ್ರೆ ನಾನು ವೀಡಿಯೋನ ಮಾಡ್ಕೊಳ್ಳೋಕ್ಕೆ ಹೋಗಲಿಲ್ಲ. ನಮ್ಮನೆಯವ್ರಿಗೆ ಅದು ಇಷ್ಟ ಆಗೋದಿಲ್ಲ. ದೇವಸ್ಥಾನದ ಗರ್ಭಗುಡಿ ಒಳಗಡೆ ದೇವಸ್ಥಾನದ ಬಗ್ಗೆನೇ ವೀಡಿಯೋ ಮಾಡಬೇಕಾದ್ರೆ ಬೇಕಾದರೆ ಮಾಡ್ಕೊ, ನಿನ್ನ ಚಾನಲ್ ಇನ್ನೂ ಚೆನ್ನಾಗಿ ಬೆಳೀಲಿ, ಆವಾಗ ಸ್ವಲ್ಪ ಜಾಸ್ತಿ ಜನ ಸಬ್ಸ್ಕ್ರೈಬರ್ ಆಗಿರ್ತಾರಲ್ವ, ಆವಾಗ ಬೇಕಾದರೆ ವೀಡಿಯೋ ಮಾಡಿ ಹಾಕಿವೆ ಅಂತ ಹೇಳಿದ್ರು. ನನಗೂ ಸರಿ ಅನ್ನಿಸ್ತು, ಹಾಗಾಗಿ ಅಲ್ಲಿ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಇಲ್ಲಿ ಕಲ್ಯಾಣಿಲಿ ಕೆಲವೊಂದು ಮೀನುಗಳನ್ನ ಬಿಟ್ಟಿದ್ದಾರೆ. ನಾವು ಈ ಮೀನುಗಳನ್ನ ನೋಡ್ತಾ ಇರಬೇಕಾದ್ರೆ ನಮಗೆ ತಟ್ಟಂತ ಜ್ಞಾಪನಕ್ಕೆ ಬಂದಿದ್ದು ರಾಮನಾಥ್ಪುರದಲ್ಲಿ. ರಾಮನಾಥ್ಪುರದಲ್ಲಿ ಪುರಿ ಹಾಕಿದ್ರೆ ಎಷ್ಟು ಮೇಲ್ಗಡೆ ನೆಗಿತವೆ ಅಲ್ವಾ. ನಮ್ಮ ಊರಿಗೆ ಅದು ಹತ್ತಿರ, ನಾವು ಅಲ್ಲಿಗೂ ಕೂಡ ಹೋಗ್ತಿರ್ತೀವಿ. ಸದ್ಯಕ್ಕೆ ಇವಾಗ ಯಾವಾಗಲೂ ಹೋಗಿಲ್ಲ, ನೋಡಬೇಕು ಯಾವಾಗ ಟೈಮು ಕೂಡ ಬರುತ್ತೆ ಅಂತ ಹೋಗೋಕ್ಕೆ. ನಮ್ಮದು ದರ್ಶನ ಎಲ್ಲ ಆಯಿತು, ಆದರೆ ಬ್ಯಾಗ್ ಅಲ್ಲೇ ಇತ್ತು ಅಂತ ಹೇಳಿ ತರಕ್ಕೆ ಅಂತ ಹೊರಟಿದ್ದೀನಿ ನಾನು ಇವಾಗ. ನೋಡಿ ನೀಟಾಗೈತೆ. ಹಾಗೆಯೇ ಇಲ್ಲಿ ಜಾಸ್ತಿ ಆಶ್ಲೇಷ ಬಲಿ ಪೂಜೆನ ಮಾಡಿಸ್ತಿರ್ತಾರೆ. ನಾಗರದೋಷ ಇರೋರಿಗೆ, ನಾಗರದೋಷ ಇರೋರು ಮಾಡಿಸ್ತಾ ಇರ್ತಾರೆ. ಇವತ್ತು ಕೂಡ ತುಂಬ ಜನ ಮಾಡಿಸ್ತಾ ಇದ್ದಾರೆ. ಒಬ್ಬರೇ ಆಶ್ಲೇಷ ಬಲಿ ಪೂಜೆಗೆ ಯಾರು ಕೂತ್ಕೋಬೇಕೋ ಅವರಷ್ಟೇ ಒಳಗಡೆ ಇರ್ತಾರೆ, ಇನ್ನು ಮಿಕ್ದವರೆಲ್ಲ ಹೊರಗಡೆ ಇರ್ತಾರೆ. ಇಲ್ಲಿ ನಾಗೇಶ್ವರ ಸ್ವಾಮಿ ದೇವಸ್ಥಾನ, ಹಾಗೆಯೇ ಪರಮೇಶ್ವರಿ ಅಮ್ಮನವರ ದೇವಸ್ಥಾನ, ಅಂದರೆ ಪರಮೇಶ್ವರಿ ಅಮ್ಮನವರಲ್ಲ, ಪಾರ್ವತಿ ಅಮ್ಮನವರ ದೇವಸ್ಥಾನ, ಹಾಗೆಯೇ ಸೋಮೇಶ್ವರ ದೇವಸ್ಥಾನ ಮೂರೈತೆ. ನೀವೆಲ್ಲ ನೋಡ್ಬೋದು. ಇವರು ಆಶ್ಲೇಷ ಬಲಿ ಪೂಜೆ ಮಾಡ್ಸೋಕ್ಕೆ ಬಂದಿರೋರು. ಬೆಳಗ್ಗೆಯಿಂದ ಹಿಡಿದು ಸಂಜೆ ತನಕನೂ ಮಾಡ್ತಾರೆ. ನಾನು ನೋಡಿದ್ದೀನಿ, ಒಂದು 3 ಗಂಟೆ ತನಕನೂ ಮಾಡ್ತಾರೆ. ಅಂತಂದರೆ ಬೇಗ ಯಾರಿಗೆ ಬೇಗ ಬಂದಿರ್ತಾರೆ ಅವ್ರಿಗೆ ಬೆಳಗ್ಗೆ ಮಾಡ್ತಾರೆ. ಅದಾದಮೇಲೆ ಸ್ವಲ್ಪ ಮಧ್ಯಾಹ್ನ ಬಂದಿರ್ತಾರಲ್ವ, ಅವ್ರಿಗೆ ಮಧ್ಯಾಹ್ನ ಮಾಡಿರ್ತಾರೆ. ನಾವಿಲ್ಲೆಲ್ಲ ದರ್ಶನ ಎಲ್ಲ ಮುಗಿಸ್ಕೊಂಡು ಬ್ಯಾಗ್ ತೊಗೊಂಡು ಇನ್ನೇನು ಹೊರಡವ ಅಂತ ಹೇಳಿ ಬಂದ್ವಿ. ನಾವೀಗ ದೇವಸ್ಥಾನಕ್ಕೆ ಬಂದಾಗ ಯಾವಾಗಲೂ ಊಟ ಮಾತ್ರ ಮಿಸ್ ಮಾಡಿಲ್ಲ. ಇಲ್ಲಿ ಬೆಳಗ್ಗೆ 9 ಗಂಟೆಗೆ ಓಪನ್ ಆದರೆ ಒಂದು 3 ಗಂಟೆಗೆ ಕೂಡ ಊಟ ಸಿಗುತ್ತೆ. ಅದಕ್ಕೋಸ್ಕರ ಇಲ್ಲಿ ಊಟನ ಮಾಡಿಕೊಂಡು ಹೊರಟಿದ್ವಿ. ನಮಗೆ ದೇವಸ್ಥಾನದಲ್ಲಿ ಕೊಡೋ ಊಟ ಅಂತಂದರೆ ತುಂಬ ಅಂದರೆ ತುಂಬ ಇಷ್ಟ. ಹಾಗೆಯೇ ಇಲ್ಲಿ ಪಾರ್ಕ್ ಎಲ್ಲನೂ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಪಾರ್ಕ್ ಹಾಗೆ ಸ್ವಲ್ಪ ಹೊತ್ತು ಹೋಗಿ ವಿಡಿಯೋ ಮಾಡಿಕೊಂಡು ಅಲ್ಲೆಲ್ಲ ತಿರ್ಗಾಡ್ಕೊಂಡು ಬರವ ಅಂತ ಹೇಳಿ ಇಬ್ಬರೂ ಹೊರಟು. ಅಲ್ಲಿ ನೋಡಿ ಇಲ್ಲಿ ಎಷ್ಟು ಸಖತ್ತಾಗೈತೆ ಅಂತ ಹೇಳಿ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಅದ್ರ ಹಿಂದಕ್ಕೇ ಕೆರೆ ಐತೆ. ಅವಾಗ ತಾನೇ ಆಶ್ಲೇಷ ಬಲಿ ಪೂಜೆ ಮಾಡಿ ಅದನ್ನು ನೀರಿಗೆ ಬಿಡಿಸ್ತಾ ಇದ್ರು. ಹಾಗಾಗಿ ನಾವು ಕೆರೆ ಕಡೆಗೆ ಹೋಗಲಿಲ್ಲ, ಈ ಕಡೆನೇ ಬಂದ್ವಿ. ಇದು ನಾಗರ ನವಿಲೆ, ಇದು ಬಿಡಿಸಿದ್ದಾರೆ. ಇಲ್ಲಿದ್ದು ಐತಿಹಾಸಿಕ ಹಿನ್ನೆಲೆ ನನಗಂತೂ ಅಷ್ಟು ಗೊತ್ತಿಲ್ಲ.
ಅಂದರೆ ಪೌರಾಣಿಕವಾಗಿ ಇಲ್ಲಿಗೊಂದು ಕಥೆನೇ ಐತೆ, ನಾಗರಹಾವು ಮತ್ತು ನವಿಲು ಎರಡು ಒಟ್ಟಿಗೆ ಇದ್ದು ಅಂತ ಹೇಳಿ. ಅಂದರೆ ಸಾಮಾನ್ಯವಾಗಿ ನಾಗರಹಾವು ಮತ್ತು ನವಿಲು ಯಾವಾಗಲೂ ಒಟ್ಟಿಗಿರಲ್ಲ ಅಲ್ವಾ.
ನೋಡಿ ನೀರೋದು ಹಿಂಗೆ ಆರುತ್ತಲ್ಲ ಅದು ಅಲ್ವಾ ಇದು? ಆನ್ ಮಾಡಿಲ್ಲ ಆದರೆ ಅವರು. ನಾಗರ ನವಿಲೇ ನಾಗರ
ಪಾರ್ಕಲ್ಲೇ ಸ್ವಲ್ಪ ಹೊತ್ತು ಓಡಾಡಿಕೊಂಡು ನಾವು ಕೂಡ ಸೆಲ್ಫಿ ಹಾಗೆ ವೀಡಿಯೋನ ತೊಗೊಂಡ್ವಿ. ರೀಲ್ಸ್ ಎಲ್ಲನೂ ಮಾಡೋಕ್ಕೋಗಲಿಲ್ಲ, ನಮ್ಗೆ ಅಷ್ಟೊಂದು ಟ್ಯಾಲೆಂಟ್ ಅಂತೂ ಇಲ್ಲ. ಸೆಲ್ಫಿ ತೊಗೊಳಕ್ಕೆ ಹೋಗಿ ಎಷ್ಟೋ ಜನ ತಮ್ಮ ಪ್ರಾಣನೇ ಕಳ್ಕೊಂಡಿದ್ದಾರೆ. ಹಾಗೂ ಈಗಿನ ಜನ್ರೇಷನ್ ಸೆಲ್ಫಿ ಹುಚ್ಚಂತೂ ಬಿಟ್ಟಿಲ್ಲ. ನಾವು ಏನು ಅದಕ್ಕೇನು ಹೊರ್ತಾಗಿಲ್ಲ, ಆದರೆ ನಮ್ಗೆ ಅಷ್ಟೊಂಥರ ಇದಿಲ್ಲ. ಅಂದರೆ ಅಪಾಯಕಾರಿ ಸ್ಥಳಗಳೆಲ್ಲ ಸೆಲ್ಫಿ ತೊಗೊಳ್ಳೋದು. ಹಿಂಗೆ ಹೋದರೆ ಸ್ವಲ್ಪ ಸೆಲ್ಫಿ ವೀಡಿಯೋಗಳನ್ನ ತೊಗೊಂಡಿರ್ತಿರ್ತೀವಿ. ನೋಡಿ, ನಮ್ಮ ಮನೆಯವರು ಅಲ್ಲಿ ಸೆಲ್ಫಿ ತೊಗೊತಾ ಇದ್ದಾರೆ, ಈ ಕಡೆ ನೀಟಾಗಿ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ. ಅದೇ ನಾನು ಇವಾಗ ಹೇಳಿದ್ನಲ್ವ, ಎಲ್ಲೋದ್ರೂ ಸೆಲ್ಫಿ ತೊಗೊಂಡು ಕೂತ್ಕೊತಾರೆ. ಇವ್ರು ಪಾರ್ಕಲ್ಲೆಲ್ಲ ಸ್ವಲ್ಪ ಓಡಾಡಿಕೊಂಡು ಮೇಲ್ಗಡೆ ಹೋಗವ ಅಂತ ಹೋಗ್ತಾ ಇದ್ವಿ. ಆವಾಗ ಗೊತ್ತಾಯಿತು ಆಶ್ಲೇಷ ಬಲಿ ಪೂಜೆ ಮಾಡಿಸಿರೋರು ಕೆರೆಗೆ ಅದನ್ನು ಬಿಡೋಕ್ಕೆ ಅಂತ ಬಂದಿದ್ದಾರೆ ಅಂತ ಹೇಳಿ. ಹಂಗೆ ಅದಕ್ಕೋಸ್ಕರ ನಾವು ಮೇಲ್ಗಡೆ ಹೋಗಲಿಲ್ಲ. ಮತ್ತೆ ಇನ್ನು ಮೇಲ್ಗಡೆ ಏನು ಹೋಗೋದು ಅಂತ ಹೇಳಿ ಇಲ್ಲೇ ಬೈಕ್ ನಿಲ್ಲಿಸಿದ್ವಲ್ವ, ಸರಿ ಆಯಿತು ಮನೆಗೆ ಹೋಗೋದಾ. ದೇವ್ರದ್ದು ದರ್ಶನ ಎಲ್ಲ ಆಯಿತು, ಊಟ ಅಂತೂ ಆಯಿತು. ಪಾರ್ಕಲ್ಲೂ ಸ್ವಲ್ಪ ಹೊತ್ತು ಓಡಾಡಿದ್ವಿ, ಏನೋ ಒಂಥರ ನೆಮ್ಮದಿ ಅನ್ನಿಸ್ತು, ಚೆನ್ನಾಗಿತ್ತು. ಹಾಗೆಯೇ ಕೆರೆ ಕೋಡಿ ಇಲ್ಲಿ ತುಂಬಿ ಹರಿಯುತ್ತೆ. ಇದು ಬಾಗೂರು ಕೆರೆ ಕೋಡಿ, ಸಖತ್ತಾಗಿರುತ್ತೆ. ಇಲ್ಲಿನೂ ಸುಧಾ ಒಂದು ಸ್ವಲ್ಪ ವೀಡಿಯೋನ ಹಾಗೆಯೇ ಫೋಟೋಗಳನ್ನ ತೊಗೊಂಡ್ವಿ. ಎಲ್ಲೋದ್ರೂ ಅದೊಂದೊಂದು ಟ್ರೆಂಡ್ ಆಗೋಗ್ಬಿಟ್ಟೈತೆ ಇವಾಗ. ನನಗೇನೋ ಒಂಥರ ಖುಷಿ ಅನ್ನಿಸ್ತು ನೀರೆಲ್ಲನೂ ನೋಡಿ. ಓಕೆ ಸರಿ ಆಯಿತು ಹೋಗವ ಅಂತ ಹೇಳಿ ಇವಾಗ ಹೊರಟಿದ್ವಿ. ಇದು ಇದ್ರದ್ದು ವೀಡಿಯೋನ ಸ್ವಲ್ಪ ಹಾಕ್ತೀನಿ, ನೀವು ನೋಡಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. Thank you for watching.
ತಾಳು ತಾಳು ಹೋಗು. ನೋಡು, ಕುರಿಗಳಿದಾವೆ, ನೋಡ್ಕೊಂಡು ಹೋಗು. ಅವ ಆ ಕಡೆ ಈ ಕಡೆ ಬರ್ತವೆ ಕುರಿಗಳು ಸರ್, ಕುರಿಗಳು.
ಎಲ್ಲ ಎಸ್ಬಿಡ್ತೀನಿ ನಾನು.
ಮರ ಗಿಡಗಳು ಅಲ್ಲ, ಮರ ಗಿಡಗಳು ಮುಗಿದಿ, ಗಿಡ ಮರಗಳು ಬಂದವು, ಗಿಡಗಳು ಹೋಗಿ ಮರಗಳು ಆದವು, ಮರಗಳು ಹೋಗಿ ಗಿಡಗಳು ಆದವು. ಜೈ ಜೈ.